ಅಪವರ್ತನ ವಿಧಾನದಿಂದ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅಂತೈತಿ. ನೋಡ್ರಿ, ಏನು ಮಾಡ್ತೀವು ಅಂದ್ರೆ ಎಕ್ಸ್ ಸ್ಕ್ವೇರ್ನ ಸಂಖ್ಯಾ ಸಹಗುಣಕ ಮತ್ತು ಸ್ಥಿರಾಂಕ ಚಿಹ್ನೆಯೊಂದಿಗೆ ಬರಿತೀವಿ. ಇದೆರಡು ಐತಿ, ಮೂರು ಐತಿ, ಎರಡು ಮೂರಲೆ ಆರು. ಮಧ್ಯದ ಪದವನ್ನು ಒಡಿಬೇಕಾಗ್ತತಿ. ಗುಣಿಸಿರ ಆರಾಗಬೇಕು, ಕೂಡ್ಸಿರ ಅಥವಾ ಕಳೆದ್ರೆ ಐದು ಆಗಬೇಕು. ಅಂಥ ಎರಡು ಪದಗಳು ಯಾವುದಪ್ಪ ಅಂತಂದ್ರೆ ಮೂರು ಎರಡಲೇ ಆರು ಅಥವಾ ಎರಡು ಮೂರಲೇ ಆರು. ನೋಡಿರಿ, ಇಲ್ಲಿ ಪ್ಲಸ್ ಐತಿ, ಎರಡು ಮೂರಲೇ ಆರು. ಇಲ್ಲಿ ಮೈನಸ್ ಇರುವುದರಿಂದ ಇವೆರಡಕ್ಕೂ ಏನು ಬರ್ತೈತಿ? ಮೈನಸ್ ಬರ್ತೈತಿ. ಎರಡೂ ಚಿಹ್ನೆಗಳು ಮೈನಸ್ ಇರುವುದರಿಂದ ಉತ್ತರ ಮೈನಸ್ನ್ಯಾಗ ಬರ್ತೈತಿ. ಆದ್ರೆ ಆಗುವ ಕ್ರಿಯೆ ಸಂಕಲನ ಆಗೋದ್ರಿಂದ ಎರಡ ಮೂರ ಐದು ಆಕತಿ. ಎರಡು ಎಕ್ಸ್ ಸ್ಕ್ವಯರ್ ಮೈನಸ್ ಎರಡು ಎಕ್ಸ್ ಮೈನಸ್ ಮೂರು ಎಕ್ಸ್ ಪ್ಲಸ್ ಮೂರು is equal to ಸೊನ್ನೆ. ಗುಂಪು ಮಾಡಿ ಅಪವರ್ತನ ಕ್ರಿಯೆ ಮಾಡೋನು. ಎರಡು ಎಕ್ಸ್ ಸಾಮಾನ್ಯ ಐತಿ, ಇಲ್ಲೇನು ಉಳಿತು? ಎಕ್ಸ್ ಮೈನಸ್ ಒಂದು ಉಳಿತು. ಮೂರು ಸಾಮಾನ್ಯ ಐತಿ, ಎಕ್ಸ್ ಮೈನಸ್ ಒಂದು. ಇಲ್ಲಿ ಪ್ಲಸ್ ಐತಿ, ಇಲ್ಲಿ ಯಾಕೆ ಮೈನಸ್ ಬಂತು ಅಂದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್, ನಾ ಮೈನಸನ್ನು ಹೊರಗೆ ತೆಗ್ದನು. ಎರಡೂ ಕಡೆ ಎಕ್ಸ್ ಮೈನಸ್ ಒಂದು ಸಾಮಾನ್ಯ ಐತಿ. ಸೊ ಎರಡು ಎಕ್ಸ್ ಮೈನಸ್ ಮೂರು, ಎಕ್ಸ್ ಮೈನಸ್ ಒಂದು is equal to ಸೊನ್ನೆ, ಎರಡು ಎಕ್ಸ್ ಮೈನಸ್ ಮೂರು is equal to ಸೊನ್ನೆ. M into N is equal to ಸೊನ್ನೆ ಆದಾಗ ಎಮ್ is equal to ಸೊನ್ನೆ, ಎನ್ is equal to ಸೊನ್ನೆ, ಎಕ್ಸ್ is equal to ಒಂದಾತು. ಎರಡು ಎಕ್ಸ್ is equal to ಮೂರು. ಆದ್ದರಿಂದ ಎಕ್ಸ್ is equal to ಮೂರು ಬೈ ಎರಡು. ನೋಡಿರಿ, ವರ್ಗ ಸಮೀಕರಣಕ್ಕೆ ಎರಡು ಮೂಲಗಳಿರ್ತಾವು. ಸೊ ಒಂದೇನೈತಿ? ಪ್ಲಸ್ ಒಂದೈತಿ, ಇನ್ನೊಂದು ಮೂರು ಡಿವೈಡೆಡ್ ಬೈ ಎರಡು. M into N is equal to zero ಆದಾಗ ಎಮ್ is equal ಟುನೂ ಝೀರೋ ಇರ್ತತಿ, ಎನ್ is equal ಟುನೂ ಝೀರೋ ಐತಿ. ಆಲ್ರೆಡಿ ಅಪವರ್ತನಗಳನ್ನು ಕೊಟ್ಟು ಬಿಟ್ಟಾರು. So x is equal to minus ನಾಲ್ಕು, ಎಕ್ಸ್ is equal to minus ಮೂರು, ವರ್ಗ ಸಮೀಕರಣದ ಎರಡು ಮೂಲಗಳು. ಇಲ್ಲಿ ನೋಡ್ರಿ, ಒಂದು ಗುಂಡ್ಲೆ ಮೈನಸ್ ಹತ್ತು, ಪ್ಲಸ್ ಇಂಟು ಮೈನಸ್ ಮೈನಸ್, ಒಂದು ಹತ್ತಲೆ ಹತ್ತು. ಗುಣಿಸಿರ ಹತ್ತಾಗಬೇಕು, ಕೂಡ್ಸಿರ ಅಥವಾ ಕಳೆದ್ರೆ ಮೂರಾಗಬೇಕು. ಅಂತ ಎರಡು ಪದಗಳು ಐದು ಎರಡಲೆ ಹತ್ತು. ಇಲ್ಲಿ ಮೈನಸ್ ಇರುವುದರಿಂದ ಎರಡರೊಳಗೆ ಒಂದು ಮೈನಸ್ ಆಗಲೇಬೇಕು. ಇಲ್ಲೇನೈತಿ? ಮೈನಸ್ ಐತಿ. ಸೊ ದೊಡ್ಡ ಸಂಖ್ಯೆಗೆ ಮೈನಸ್ ಕೊಡ್ತನು. ಮೈನಸ್ ಐದು ಪ್ಲಸ್ ಎರಡು. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಐತಿ, ಮೈನಸ್ ಬರ್ತೈತಿ. ಐದರಾಗ ಎರಡು ಹೋತಂದ್ರೆ ಮೂರು. ಸೊ ಮಧ್ಯದ ಪದವನ್ನು ಏನಂತ ಹೊಡ್ಯಾಕತ್ತನಪ್ಪ ಅಂದ್ರೆ ಮೈನಸ್ ಐದು ಪ್ಲಸ್ ಎರಡು ಎಕ್ಸ್ ಅಂತ ಹೊಡಿಲಿಕ್ಕತ್ತನು. ಎಕ್ಸ್ ಸಾಮಾನ್ಯ ಐತಿ, ಎಕ್ಸ್ ಮೈನಸ್ ಐದು ಪ್ಲಸ್ ಎರಡನ್ನು ಸಾಮಾನ್ಯ ತೆಗಿತನು, ಎರಡು ಐದಲೇ ಹತ್ತು. ಎರಡೂ ಕಡೆ ಎಕ್ಸ್ ಮೈನಸ್ ಐದು ಐತಿ. ಇಲ್ಲೇನು ಉಳಿತು? ಎಕ್ಸ್ ಉಳಿತು. ಇಲ್ಲೇನು ಉಳಿತು? ಪ್ಲಸ್ ಎರಡು ಉಳಿತು. ಈ ಅಪವರ್ತನವು ಸೊನ್ನೆಗೆ ಸಮವಾಗಿರ್ತತಿ, ಈ ಅಪವರ್ತನವೂ ಸೊನ್ನೆಗೆ ಸಮವಾಗಿರ್ತತಿ. X is equal to plus ಐದು, ಎಕ್ಸ್ is equal to minus ಎರಡು. ನೋಡ್ರಿ, ಒಂದು ಗುಂಡ್ಲೆ ಆರು, ಆರು ಒಂದ್ಲೆ ಆರು. ಗುಣ್ಸಿರ ಆರು ಆಗಬೇಕು, ಕೂಡ್ಸಿರ ಅಥವಾ ಕಳೆದ್ರೆ ಐದು ಆಗಬೇಕು. ಅಂಥ ಎರಡು ಪದಗಳು ಯಾವುದಪ್ಪ ಅಂತಂದ್ರೆ ಎರಡು ಮೂರಲೇ ಆರು. ಎರಡಕ್ಕೂ ಮೈನಸ್ ಕೊಟ್ಟನಂದ್ರೆ ಕೂಡ್ಸಿದ್ರೆ ಮೈನಸ್ ಐದು ಆಗ್ತತಿ. ಮೈನಸ್ ಇಂಟು ಮೈನಸ್ ಪ್ಲಸ್, ಎರಡು ಮೂರಲೇ ಆರು. ಎಕ್ಸ್ ಸ್ಕ್ವಯರ್ ಮೈನಸ್ ಎರಡು ಎಕ್ಸ್ ಮೈನಸ್ ಮೂರು ಎಕ್ಸ್ ಪ್ಲಸ್ ಆರು is equal to ಸೊನ್ನೆ. ಎಕ್ಸ್ ಸಾಮಾನ್ಯ ಐತಿ, ಎಕ್ಸ್ ಮೈನಸ್ ಎರಡು, ಮೂರು ಸಾಮಾನ್ಯ ಐತಿ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತತಿ, ಸೊನ್ನೆ. ಎರಡೂ ಕಡೆ ಎಕ್ಸ್ ಮೈನಸ್ ಟು ಸಾಮಾನ್ಯ ಐತಿ. ಇಲ್ಲೇನು ಉಳಿತು? ಎಕ್ಸ್ ಉಳಿತು. ಇಲ್ಲಿ ಎಕ್ಸ್ ಮೈನಸ್ ಟು ಹೊರಗೆ ತೆಗೆದ್ರೆ ಉಳಿದದ್ದೇನ? ಮೈನಸ್ ಮೂರು. X minus two is equal to ಸೊನ್ನೆ, x minus three is equal to ಸೊನ್ನೆ, ಎಕ್ಸ್ is equal to ಎರಡು, ಎಕ್ಸ್ is equal to ಮೂರು. ಆ ವರ್ಗ ಸಮೀಕರಣದ ಮೂಲಗಳು ಇವು. ನೆಕ್ಸ್ಟ್, ಎರಡು x square plus x minus ಆರು ಐತಿ, ಎರಡು ಮೈನಸ್ ಆರು. ಸೊ ಏನಾತಪ್ಪ ಅಂತಂದ್ರೆ ಪ್ಲಸ್ ಇಂಟು ಮೈನಸ್ ಮೈನಸ್, ಎರಡು ಆರ್ಲೆ 12. ಗುಣಿಸಿರ 12 ಆಗಬೇಕು, ಕೂಡ್ಸಿರ ಅಥವಾ ಕಳೆದ್ರೆ ಒಂದು ಬರಬೇಕು. ಅಂಥ ಎರಡು ಪದಗಳು ನಾಲ್ಕು ಮೂರಲೇ 12. ಹೌದು, ನಾಲ್ಕರಾಗ ಮೂರು ಹೊತ್ತಂದ್ರೆ ಒಂದು. ಇಲ್ಲಿ ಪ್ಲಸ್ ಇರುವುದರಿಂದ ಇಲ್ಲಿ ಮೈನಸ್ ಬೇಕಾಗೈತಿ. ದೊಡ್ಡ ಸಂಖ್ಯೆಗೆ ಪ್ಲಸ್ ಕೊಡುನು, ಸಣ್ಣ ಸಂಖ್ಯೆಗೆ ಮೈನಸ್ ಕೊಡುನು. ನಾಲ್ಕರಾಗ ಮೂರು ಹೊತ್ತಂದ್ರೆ ಪ್ಲಸ್ ಎಕ್ಸ್ ಬರ್ತೈತಿ. ಪ್ಲಸ್ ಇಂಟು ಮೈನಸ್ ಮೈನಸ್, ನಾಲ್ಕು ಮೂರಲೇ 12. ಎರಡು ಎಕ್ಸ್ ಸ್ಕ್ವಯರ್ ಪ್ಲಸ್ ನಾಲ್ಕು ಎಕ್ಸ್ ಮೈನಸ್ ಮೂರು ಎಕ್ಸ್ ಮೈನಸ್ ಆರು is equal to ಸೊನ್ನೆ. ಎರಡು ಎಕ್ಸ್ ಸಾಮಾನ್ಯ ಐತಿ, ಎರಡೆರಡಲೆ ನಾಲ್ಕು, ಮೈನಸ್ ಮೂರು ಸಾಮಾನ್ಯ ಐತಿ. ಎಕ್ಸ್ ಪ್ಲಸ್ ಎರಡು is equal to ಸೊನ್ನೆ, ಎಕ್ಸ್ ಪ್ಲಸ್ ಎರಡು, ಎರಡು ಎಕ್ಸ್ ಮೈನಸ್ ಮೂರು. X is equal to minus ಎರಡು, ಎರಡು ಎಕ್ಸ್ is equal to ಮೂರು. ಆದ್ದರಿಂದ ಎಕ್ಸ್ is equal to ಮೂರು ಡಿವೈಡೆಡ್ ಬೈ ಎರಡು.